ಅಕ್ಕ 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 ಅಕ್ಕ, ಹಿಂಗ್ ಮಾಡಿ. ಸೈಡ್ ಗ್ಯಾಪ್ ಬಿಡಿ, ಗ್ಯಾಪ್ ಬಿಡಿ, ಗ್ಯಾಪ್ ಬಿಡಿ, ಗ್ಯಾಪ್ ಬಿಡಿ, ಗ್ಯಾಪ್ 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 ಗ್ಯಾಪ್. ಅಕ್ಕ, ಸೈಡಿಂದ ಮಾಡಿ, ಸೈಡಿಂದ ಮಾಡಿ, ಸೈಡಿಂದ ಮಾಡಿ. Side side side.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯದುಕುಲ ತಿಲಕ ಮೈಸೂರು ಸಿಂಹಾಸನಾಧೀಶ್ವರ ಶ್ರೀ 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 ಯದುವೀರ ಶ್ರೀ ಮಹಾರಾಜ್
ಸೈಡ್ ಬಿಡಿ, ಸೈಡ್ ಬರೋಣ ನೀನು. ಒಳಗಡೆ ಬಾ, ಒಳಗಡೆ.
ಸ್ವಲ್ಪ ಹಿಂದೆ ಬರೋಣ. ಸ್ವಲ್ಪ ಸ್ವಲ್ಪ ಸ್ವಲ್ಪ. ಸರ್, ಈ ಕಡೆಯಿಂದ. ಫೋಟೋ ಕ್ಲಿಕ್ ಮಾಡು.
ಪೂರ್ವಿಕರೇ ಜಾಗ ಕೊಟ್ಟಿರೋದು ಸರ್. ಹಾಗಾಗಿ ನೀವು ಲಾಸ್ಟ್ ಟೈಮ್ ಒಂದ್ಸಲ ವಿಸಿಟ್ ಮಾಡಿದ್ರೆ, ಮತ್ತೆ ಈಗ ಇದು ಜೀರ್ಣೋದ್ಧಾರಕ್ಕೆ ರೆಡಿ ಆಗ್ತಿದೆ, ಅದ್ರ ಬಗ್ಗೆ.
ಇಂದು ನಮ್ಮ ತುಮಕೂರಿನ ಶಿರಾ ತಾಲೂಕೇನಿದೆ, ಇಲ್ಲಿ ಎರಡು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ಸೌಭಾಗ್ಯ ಸಿಕ್ಕಿದೆ. ಮೊದಲನೇದಾಗಿ ನಮ್ಮ ಹುಳಿಯೂರು ಗ್ರಾಮದಲ್ಲಿ ಒಂದು ಹೊಸದಾಗಿ ನೂತನವಾಗಿ ಕಟ್ಟಿರುವಂಥದ್ದು ಒಂದು ದೇವಸ್ಥಾನ ಇದೆ, ಆ ಲಕ್ಷ್ಮಿ ಏನು ದೇವಸ್ಥಾನ ಇದೆ. ಅಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಸೌಭಾಗ್ಯ ಸಿಕ್ಕಿತ್ತು. ವೇದಿಕೆ ಕಾರ್ಯಕ್ರಮನೂ ಕೂಡ ಪೂರ್ಣಗೊಂಡು ಇವತ್ತು ಇವಾಗ ಇಲ್ಲಿ ನಮ್ಮ ಅಂಬಾಭವಾನಿ ದೇವಸ್ಥಾನ ಸುಮಾರು ಒಂದು 8 ವರ್ಷ ಹಿಂದೆ ಬಂದಿದೆ. ಈ ಏನು ಲ್ಯಾಡ್ ಏನು ಸಮುದಾಯ ಇದೆ, ಅಖಿಲ ಕರ್ನಾಟಕ ಲ್ಯಾಡ್ ಸಮುದಾಯ ಸಂಘ, ಇವರ ವತಿಯಿಂದ ಈ ದೇವಸ್ಥಾನದ ಪುನರ್ನಿರ್ಮಾಣ ಆಗ್ತಾ ಇದೆ. ಸಂತೋಷದ ವಿಷಯ. ಚಾಮರಾಜ ಒಡೆಯರ್ ಅವ್ರ ಕಾಲದಲ್ಲಿ ಈ ಒಂದು ಕೊಡುಗೆಯನ್ನು ಕೊಟ್ಟಿದ್ದರು. ಈ ಸಮುದಾಯ ಭಾಳ ಒಂದು ಹಿಂದಿನ, ಅಂದರೆ ಪ್ರಾಚೀನ ಮೈಸೂರಲ್ಲಿ ಭಾಳಷ್ಟು ಕೊಡುಗೆಗಳು ಕೊಟ್ಟಿದ್ದಾರೆ. ನಮ್ಮ ಸೇನೆಯಲ್ಲೂ ಸಹ ಅವರು ವಿಶೇಷವಾದ ಪಾತ್ರವನ್ನು ಹೊಂದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ ನಿಟ್ಟಿನಲ್ಲಿ ಒಂದು ಭಾವನಾತ್ಮಕವಾದಂಥ ಸಂಬಂಧ ಇದೆ, ನಿಕಟ ಒಂದು ಸಂಬಂಧ ಇದೆ. ಇವತ್ತು ಅವ್ರ ದೇವಸ್ಥಾನ ಇದರ ಪುನರ್ನಿರ್ಮಾಣ ಆಗ್ತಾ ಇದೆ. ಒಂದು ರೀತಿ ಆ ಸಂಬಂಧನೂ ಕೂಡ ಒಂದು ರೀತಿ ರಕ್ಷಣೆ ಆಗ್ತಾ ಇದೆ. ಜೊತೆಗೆ ನಮ್ಮ ಧಾರ್ಮಿಕ ಒಂದು ರಕ್ಷಣೆಯೂ ಕೂಡ ಆಗ್ತಾ ಇರೋದು ಸಂತೋಷದ ವಿಷಯ. ಇಡೀ ಸಮುದಾಯಕ್ಕೆ ನನ್ನ ವಿಶೇಷವಾದ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಅದೇನು ಹೇಳಿದ್ದಾರೆ 2026ರಲ್ಲಿ ಇದು ಪೂರೈಸ್ತಾರೆ ಅಂತ, 25ರಲ್ಲೇ, ಅಂದರೆ ಈ ವರ್ಷದಲ್ಲೇ ಡಿಸೆಂಬರಲ್ಲಿ ಏನು ಪುನರ್ನಿರ್ಮಾಣ ಮುಗ್ದಿರತ್ತೆ ಮತ್ತು ನಂತರ ಏನು ಕಾರ್ಯಕ್ರಮಗಳು ಎಲ್ಲ ಆಚರಣೆಗಳು ಆಗತ್ತೆ ಅಂತ ಸಂತೋಷದ ವಿಷಯ. ಆ ಸಮಯದಲ್ಲೂ ಬರ್ತೀವಿ.
ನಮಗೆ ನಾಡದೇವತೆ ಅಂದರೆ ಚಾಮುಂಡೇಶ್ವರಿ, ಇಡೀ ಕರ್ನಾಟಕಕ್ಕೆ ಫೇಮಸ್ ಇದೆ. ರಾಜರ ಮನೆತನದ ದೇವರಿಗೂ ಮತ್ತು ಅಂಬಾಭವಾನಿಗೂ ಏನೋ ಸಂಬಂಧ ಇದೆ?
ಎಲ್ಲ ಏನು ಹಿಂದೆ ಏನು ಶಾಸ್ತ್ರ ಏನು ಸಮುದಾಯಗಳಿತ್ತು, ಕ್ಷತ್ರಿಯ ಸಮುದಾಯಗಳು ಏನಿದ್ದವು, ಯಾವತ್ತು ಕುಲದೇವಿಯಿಂದನೇ ಪ್ರಾರ್ಥನೆ ಮಾಡಿಬಿಟ್ಟು ಯುದ್ಧಕ್ಕೆ ಹೋಗ್ತಾಯಿದ್ವು. ನಮಗೆಲ್ಲ ಕೆಲಸ ಅಂದರೆ ಬರೀ ಯುದ್ಧ ಅಲ್ಲ, ಏನೇ ಒಂದು ಉಪಕ್ರಮ ಇರಲಿ ಅದು ಯಶಸ್ವಿ ಆಗಬೇಕಂದ್ರೆ ಅದು ನಮ್ಮ ಕುಲದೇವಿಯ ಮೂಲಕನೇ ಯಶಸ್ವಿ ಆಗಬೇಕು ಅಂತ. ಈ ಸಮುದಾಯದ ಕುಲದೇವಿ ಇದು ಅಂಬಾ ಭವಾನಿ ದೇವಿ. ಅದೇ ರೀತಿ ನಮಗೂ ಕೂಡ ನಮ್ಮ ಕುಲದೇವಿ ಚಾಮುಂಡೇಶ್ವರಿ ತಾಯಿ. ಸೊ ಆ ನಿಟ್ಟಿನಲ್ಲಿ ದೇವಿ ಅಂದರೆ ಅಂತ್ಯದಲ್ಲಿ ಅದೂ ಕೂಡ ಶಕ್ತಿನೇ. ಆ ಶಕ್ತಿ ಮೂಲಕ ನಮ್ಮೆಲ್ಲರಿಗೂ ಒಳ್ಳೆ ಆರೋಗ್ಯ ಅಭಿವೃದ್ಧಿ ದಯಪಾಲಿಸಲಿ ಎಂದು ನಾವು ಯಾವತ್ತೂ ಪ್ರಾರ್ಥನೆ ಮಾಡ್ತೀವಿ. ಎಲ್ಲ ಉಪಕ್ರಮಗಳಿಗೂ ಸಹ ಯಶಸ್ವಿ ಆಗಬೇಕು. ಯಾವುದೇ ಒಂದು ಕೆಲಸನೂ ಕೂಡ ಯಶಸ್ವಿ ಆಗಬೇಕು ಅಂದರೆ ಆ ಶಕ್ತಿಯ ಮೂಲಕನೇ ಆಗುತ್ತೆ.
ನಮ್ಮ ಶಾಸಕರು
ನಲ್ವಡಿ ಕೃಷ್ಣರಾಜರವರ ಒಡೆಯವರ ಮಗ ಆಗಿದ್ದಂಥ ಜಯಚಾಮರಾಜೇಂದ್ರ ಒಡೆಯರ ಮಗನಾಗಿರ್ತಕ್ಕಂಥ ಯದುವೀರ್ ದತ್ತ ಒಡೆಯರವರು ಇವತ್ತು ಬಂದಿರತಕ್ಕಂಥದ್ದು ನಮ್ಮ ಸೌಭಾಗ್ಯ ಅಂತೇಳಿ ನಾನು ಭಾವಿಸ್ತೇನೆ. ಬಹುಶಃ ನಮಗೂ ಸಿರಾ ಮತ್ತು ತುಮಕೂರು ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆಗೂ ಕೂಡ ಅವಿನಾಭಾವ ಸಂಬಂಧ. ಯಾಕೆಂದರೆ ಚಿತ್ರದುರ್ಗ ಜಿಲ್ಲೆಗೆ ಕಟ್ಟಿರ್ತಕ್ಕಂಥದ್ದು ಅಂತಂದರೆ ವಾಣಿವಿಲಾಸ ಮತ್ತು ಗಾಯತ್ರಿ ಡ್ಯಾಮು. ಗಾಯತ್ರಿ ಡ್ಯಾಮು ಅಚ್ಚುಕಟ್ಟಲ್ಲಿ ಸಿರಾ ಕಡೆನೂ ಕೂಡ ಬರ್ತದೆ. ಈ ರೀತಿಯಾಗಿ ಡ್ಯಾಮ್ಗಳನ್ನು ನಿರ್ಮಾಣ ಮಾಡಿ ಮಹಾರಾಜರು ಶಾಶ್ವತವಾಗಿ ಎಲ್ಲರ ಹೃದಯದಲ್ಲಿ ನೆಲೆಸಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನನಗೆ ಯದುವೀರವರು ಇಲ್ಲಿ ಬರುವಂಥ ಪೂರ್ವದಲ್ಲೇ ಸುಮಾರು 90 ಕೆರೆಗಳು ಇವತ್ತು ಹೇಮಾವತಿಯಿಂದ ತುಂಬಿರ್ತಕ್ಕಂಥದ್ದು ಭಾಳ ಸಂತೋಷದ ಸಂಗತಿ. ಹಾಗಾಗಿ ಇದು ಒಂದು ಎಂದೂ ಕೂಡ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ನೀರು ಹರಿದಿರಲಿಲ್ಲ, ಇವತ್ತು ಈ ಬಾರಿ ಹರಿದಿದೆ. ಬಹುಶಃ ಇವತ್ತು ರಾಜಮನೆತನದ ಆಗಮನ ಇದೆಲ್ಲದಕ್ಕೂ ಕೂಡ ಪ್ರೇರೇಪಣೆ ಅಂತೇಳಿ ನಾನು ಭಾವಿಸ್ತೇನೆ. ಮತ್ತು ಮತ್ತೊಮ್ಮೆ ಈ ದೇವಸ್ಥಾನದ ಜೀರ್ಣೋದ್ಧಾರ ಆಗ್ತದೆ, ಉದ್ಘಾಟನೆ ಮಾಡುವಂಥ ಸಂದರ್ಭದಲ್ಲಿ ಅವ್ರು ಬಂದೇ ಬರ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಅವ್ರು ಬಂದಿದ್ದಕ್ಕೆ ನನಗೆ ಭಾಳ ಭಾಳ ದೊಡ್ಡ ನಮಸ್ಕಾರಗಳು.
ಅವರು ಅಲ್ಲ, ಗುತ್ಲಿ ಪೂಜೆಗೂ ಬರಬೇಕು ಅಂತ ಮನವಿ ಮಾಡಿದ್ದೀವಿ ಮತ್ತು ಅಮ್ಮನವರ ಪ್ರತಿಷ್ಠಾಪನೆ ಟೈಮಲ್ಲೂ ಬರ್ತೀವಿ ಅಂತ ಸ್ವಾಮಿಗಳು ನಮ್ಗೆ ಮಾತು ಕೊಟ್ಟಿದ್ದಾರೆ. ದಯವಿಟ್ಟು ನಿರೀಕ್ಷೆಯಲ್ಲಿ ನಾವಿದ್ದೀವಿ.
ನಿಂತ್ಕೊಂಬಿಡಿ ಹಂಗೆ, ನೀವು ಕಮಿಟಿಯರೆಲ್ಲ ನಿಂತ್ಕೊಂಬಿಡಿ, ಬೇಗ ಬೇಗ.